ಎಲ್ಲರಿಗೂ ನಮಸ್ಕಾರ. ಆರೋಗ್ಯವಾದ ಊಟ ಯಾರಿಗೆ ಬೇಡ ಹೇಳಿ? ಪ್ರತಿಯೊಬ್ಬರಿಗೂ ಬೇಕಾಗುತ್ತೆ, ಪ್ರತಿಯೊಬ್ಬರು ತಿನ್ನಲೇಬೇಕು, ನಮ್ಮ ದೇಹನ ದಂಡಿಸಲೇಬೇಕಾಗುತ್ತೆ. ಈ ರೀತಿ ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ. ಈ ರೀತಿ ಸೊಪ್ಪು ಸಿಕ್ಕಿದ್ರೆ ಮಿಸ್ ಮಾಡ್ಕೊಂಬಿಡಿ, ತೊಗೊಂಡು ಬಂದು ಮಾಡ್ಕೊಳ್ಳಿ. ಅದು ಯಾವ ರೀತಿ ಸೊಪ್ಪಂದರೆ ನಮಗೆ ಅಗಸೆ ಸೊಪ್ಪು ಅಂತಾರೆ. ಕೆಲವೊಂದು ಸಂದರ್ಭಗಳಲ್ಲಿ ಮಾತ್ರ ನಾವು ಇದನ್ನ ಜಾಸ್ತಿ ಬಳಸ್ತೀವಿ. ಒಂದು ಅರ್ಧ ಲೀಟ್ರಷ್ಟು ನೀರು ಹಾಕ್ಕೊಳ್ಳಿ ಅಥವಾ ಕಾಲು ಲೀಟ್ರ್ ನೀರಷ್ಟು ಹಾಕ್ಕೊಂಡ್ರೂ ಸಾಕು. ಒಂದು ಎರಡು ಇಡಿಯಷ್ಟು ನಂತರ ಸೊಪ್ಪಿತ್ತು, ಅದನ್ನ ಹಾಕಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನಾವು ಇದನ್ನ ಒಂದು ವಿಸಿಲ್ಗೆ ಇಟ್ಕೊಳ್ಳೋಣ. ಒಂದು ವಿಸಿಲ್ ಆದರೆ ಸಾಕಾಗುತ್ತೆ. ಸೊಪ್ಪು ಯಾವುದೇ ಸೊಪ್ಪಾಗಲಿ ನಾವು ಒಂದು ವಿಸಿಲ್ಗೆ ಬೆಂದುಬಿಡುತ್ತೆ. ಈ ರೀತಿ ಒಂದು ವಿಸಿಲ್ ಆಗಿ ತಣ್ಣಗಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ. ಸೊ ಇದನ್ನ ನಾವು ಬಗ್ಸ್ಕೊಳ್ಬೇಕಾಗೋದು. ಇದು ಸ್ವಲ್ಪ ಕಹಿ ಅಂಶ ಇರೋದ್ರಿಂದ ನಾವು ಬಗ್ಸ್ಕೊಂಡು ಹಾಗೆ ಯೂಸ್ ಮಾಡ್ಕೊಳ್ಳೋದು ಬೇಡ. ಸ್ವಲ್ಪ ನೀಟಾಗಿ ಹಿಂಡ್ಕೊಂಬಿಟ್ರೆ, ಆ ನೀರಿನ ಅಂಶ ಎಲ್ಲ ಹಿಂಡ್ಕೊಂಡ್ರೆ ನೀಟಾಗಿ ನಮಗೆ ಕಹಿ ಅಂಶ ಅನ್ನೋದು ಬರಲ್ಲ, ಚೆನ್ನಾಗಿರುತ್ತೆ. ಈ ರೀತಿ ಹಿಂಡ್ಕೊಂಡು ಇಟ್ಕೊಳ್ಳಿ ಸಪ್ರೇಟಾಗಿ. ನಮ್ಮ ಕಡೆ ಈ ರೀತಿ ಸೊಪ್ಪನ್ನ ಅಗಸೆ ಸೊಪ್ಪು ಅಂತೀವಿ. ನಿಮ್ಮ ಸೈಡ್ ಏನಂತಾರೋ ಈ ಸೊಪ್ಪನ್ನ ತಿಳಿ ಹೇಳಿ. ಇವಾಗ ಒಂದು ಪ್ಯಾನ್ ಇಟ್ಕೊಳ್ಳೋಣ. ಪ್ಯಾನ್ಗೆ ಒಂದೆರಡು ಮೂರು ಸ್ಪೂನಷ್ಟು ಎಣ್ಣೆ ಹಾಕೋಣ. ಜಾಸ್ತಿ ಎಣ್ಣೆ ಬೇಡ ಅನ್ನೋರು ಆರಾಮ್ಸೆ ಸ್ಕಿಪ್ ಮಾಡ್ಬೋದು. ಜಾಸ್ತಿ ಎಣ್ಣೆ ತಿನ್ನಬೇಕು ಅನ್ನೋರು ಆರಾಮ್ಸೆ ಹಾಕ್ಕೊಳ್ಳಿ, ಏನೂ ಪ್ರಾಬ್ಲಮ್ ಆಗೋಲ್ಲ. ಧಾರಾಳವಾಗಿ ನಾವು ಬೆಳ್ಳುಳ್ಳಿ ಬಳಸ್ಕೊಳ್ಬೋದು. ಇದರಲ್ಲಿ ನಾವು ಈರುಳ್ಳಿನ ಬಳಸೋದು ಇಲ್ಲ. ಇದರ ಈ ಸೊಪ್ಪಿಗೆ ಈರುಳ್ಳಿ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಮತ್ತು ಖಾರಕ್ಕೆ ತಕ್ಕಷ್ಟು ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಇದಕ್ಕೆ ನಾವು ಯಾವುದೇ ಮಸಾಲೆ ಪೌಡ್ರ್ಗಳನ್ನು ಬಳಸಬಾರ್ದು. ಇಷ್ಟೇ ಸಿಂಪಲ್ಲಾಗಿ ಆಗಿಬಿಡುತ್ತೆ. ಎರಡೆರಡು ಇಂಗ್ರೀಡಿಯೆಂಟ್ಸ್ ಸಾಕು ನಮಗೆ ಇದಕ್ಕೆ. ಇದು ಈ ರೀತಿ ಸೊಪ್ಪನ್ನ ಹಿಂಡ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ಸಹ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ತೆಂಗಿನಕಾಯಿ ತುರಿ ಹಾಕ್ಕೊಳ್ಳಿ, ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ. ತೆಂಗಿನಕಾಯಿ ತುರಿ ಬೇಡ ಅನ್ನೋರು ಸ್ಕಿಪ್ ಮಾಡ್ಕೊಳ್ಬೋದು, ಬಟ್ ಹಾಕ್ಕೊಂಡ್ರೆ ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ. ಇದನ್ನ ನಾವು ಚಪಾತಿ, ಪೂರಿ ಅಥವಾ ಮುದ್ದೆ ಮಾಡ್ತೀವಲ್ವ, ಅದು ಸೈಡ್ಗೂ ಇಟ್ಕೊಂಡು ತಿನ್ಬೋದು. ಅಥವಾ ನಾವು ಹಾಗೇ ತಿಂತೀವಿ ಅಂದ್ರೂ ಆರಾಮ್ಸೆ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ತಿಂಗ್ಳಿಗೆ ಒಂದು ಸಲ ಎರಡು ಸಲ ತಿನ್ನೋದ್ರಿಂದ ನಾವು ಹಲವಾರು ಕಾಯಿಲೆಗಳನ್ನು ದೂರ ಇಡ್ಬೋದು. ಈ ರೀತಿ ಸೊಪ್ಪು ಸಿಕ್ಕಿದ್ರೆ ಮಿಸ್ ಮಾಡದೆ ತೊಗೊಂಡು ಬಂದು ಮಾಡ್ಕೊಳ್ಳಿ. ನಾವು ಈ ಪಲ್ಯನ ಕೆಲವೊಂದು ವಿಶೇಷವಾದ ಸಂದರ್ಭಗಳಲ್ಲಿ ಮಾಡ್ಕೊಳ್ತೀವಿ, ಅಷ್ಟು ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತಾ ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್. ನಿಮ್ಮ ದಿನ ಶುಭವಾಗಿರಲಿ.